करारविन्देन पदारविन्दं करारविन्देन पदारविन्दं मुखारविन्दे विनिवेशयन्तं वटस्य पत्रस्य पुटे शयानं वटस्य पत्रस्य पुटे शयानं बालं मुकुन्दं मनसा स्मरामि बालं।
ಪವಿತ್ರ ಭೂಮಿಯಲ್ಲಿ ಆವಿರ್ಭಾವವಾಗಿದ್ದರೆ ಅದಕ್ಕೆಲ್ಲ ಆಕರವಾದ ಗ್ರಂಥಗಳು ವೇದಗಳು. ವೇದಗಳ ಭಾಷೆ ಅತ್ಯಂತ ಕ್ಲಿಷ್ಟಕರವಾದ ಭಾಷೆ. ಸಾಮಾನ್ಯ ಸಂಸ್ಕೃತ ಜ್ಞಾನಿಗೂ ಕೂಡ ವೇದದ ಸಂಸ್ಕೃತ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ದರಿಂದ ವೇದಕ್ಕೆ ಅರ್ಥ ನಿರ್ಣಯ ಮಾಡುವಂತಹದ್ದು ಸುಲಭದ ಕೆಲಸವಲ್ಲ. ಸಾಮಾನ್ಯ ಮಂದಿಗೆ ವೇದವನ್ನು
ತುಂಬ ಕಷ್ಟದಲ್ಲಿ ಅಸಹನೀಯವಾದಂತಹ ಸ್ಥಿತಿಯಲ್ಲಿ ಬಾಳ್ತಾ ಇರುವಾಗ ನಾರದ ಮಹರ್ಷಿಗಳ ದರ್ಶನವಾಗ್ತದೆ ಅವಳಿಗೆ. ಭಕ್ತಿ ಅವಳೇನೋ ತರುಣಿಯಾಗಿದ್ದಾಳೆ, ಆದರೆ ಅವಳ ಮಕ್ಕಳು ಜ್ಞಾನ ಮತ್ತು ವೈರಾಗ್ಯ ಎನ್ನುವ ಇಬ್ಬರು ಮಕ್ಕಳು ಮುದುಕರಾಗಿದ್ದಾರೆ. ನೋಡಿ ವಿಪರ್ಯಾಸ, ತಾಯಿ ಮುದುಕಿಯಾಗಿ ಮಕ್ಕಳು ತರುಣರಾಗಿ ಇರಬೇಕು, ಆದರೆ ಇಲ್ಲಿ ಹಾಗಲ್ಲ. ತಾಯಿಯಾದಂತಹ ಭಕ್ತಿ ತರುಣಿಯಾಗಿದ್ದಾಳೆ, ಅವಳ ಮಕ್ಕಳಾದಂತಹ ಜ್ಞಾನ ಮತ್ತು ವೈರಾಗ್ಯ ಎನ್ನುವವರು ಮುದುಕರಾಗಿದ್ದಾರೆ. ಎಷ್ಟು ಮುದುಕರು ಅಂತಂದ್ರೆ ಧರಾಶಾಯಿಗಳಾಗಿದ್ದಾರೆ, ನೆಲದಲ್ಲಿ ಬಿದ್ದು ಬಿಟ್ಟಿದ್ದಾರೆ, ಮೇಲೆ ಏಳಲಿಕ್ಕಾಗೋದಿಲ್ಲ. ಆ ಇಬ್ಬರು ಮಕ್ಕಳನ್ನ ಹೇಗೆ ಪರಿಪಾಲಿಸುವುದು ಎನ್ನುವಂತಹ ವೇದನೆ ತಾಯಿಯಾದಂತಹ ಭಕ್ತಿಗೆ. ಆ ಸನ್ನಿವೇಶಕ್ಕೆ ಸರಿಯಾಗಿ ನಾರದರು ಬಂದು, ಏನಮ್ಮ ನೋಡಲಿಕ್ಕೆ ನೀನು ಯೌವನವತಿಯಾಗಿ ಕಾಣ್ತೀಯ, ಇಬ್ಬರು ವೃದ್ಧರು ನಿನ್ನ ಹತ್ತಿರ ಬಿದ್ದುಕೊಂಡಿದ್ದಾರೆ, ಯಾರಿವರು, ಏನು ಕಥೆ ಅಂತ ಕೇಳ್ತಾರೆ. ಆಗ ಭಕ್ತಿ ಹೇಳ್ತಾಳೆ, ಇವರಿಬ್ಬರು ನನ್ನ ಮಕ್ಕಳು. ನಾವು ಮೂವರು ದಕ್ಷಿಣ ಭಾರತದಿಂದ ಉತ್ತರದ ಕಡೆಗೆ ಹೆಜ್ಜೆ ಹಾಕುತ್ತಾ ಬಂತು. ಉತ್ಪನ್ನ ದ್ರಾವಿಡ ದೇಶೇ ವೃದ್ಧಿಂ ಕರ್ನಾಟಕೇ ಗತಾ. ಭಾಗವತದ ಅತ್ಯಂತ ಮುಖ್ಯವಾದ ಶ್ಲೋಕ ಇದು, ಭಕ್ತಿದೇವಿ ಹೇಳೋದು. ಉತ್ಪನ್ನ ದ್ರಾವಿಡ ದೇಶೇ, ನಾನು ಹುಟ್ಟಿದ್ದು ತಮಿಳುನಾಡು, ದ್ರಾವಿಡ ದೇಶದಲ್ಲಿ ಹುಟ್ಟಿದೆ. ಅಲ್ಲಿಂದ ನಿಧಾನವಾಗಿ ಈ ಮಕ್ಕಳನ್ನು ಕರೆದುಕೊಂಡು ಉತ್ತರದ ಕಡೆಗೆ ಹೆಜ್ಜೆ ಹಾಕುತ್ತಾ ಬಂದೆ. ವೃದ್ಧಿಂ ಕರ್ನಾಟಕೇ ಗತ, ಕನ್ನಡ ನಾಡಿಗೆ ಬಂದಾಗ ನಮಗೆ ಸಂತೋಷ ಆಯಿತು, ಯೌವನ ಬಂತು, ಸುಖವಾಗಿದ್ದೆವು ನಾವು. ನೋಡಿ, ಕರ್ನಾಟಕ ಎನ್ನುವ ಶಬ್ದ ಪ್ರಯೋಗ ಭಾಗವತದಷ್ಟು ಪ್ರಾಚೀನ. ನಾವು ಮೈಸೂರು ರಾಜ್ಯ ಅಂತ ಹೇಳ್ತಾ ಇತ್ತು, ಮೊನ್ನೆ ಮೊನ್ನೆ ಅದನ್ನು ಕರ್ನಾಟಕ ಅಂತ ಮಾಡಿತು ಚಳವಳಿಯಿಂದ. ಕರ್ನಾಟಕ ಏಕೀಕರಣ ಎನ್ನುವಂತಹ ಚಳವಳಿಯನ್ನು ಮಾಡಿ ಮೈಸೂರು ರಾಜ್ಯ ಅನ್ನುವುದನ್ನು ತೆಗೆದು ಕರ್ನಾಟಕ ಅಂತ ಮಾಡಿದೆವು. ಆದರೆ ಆ ಹೆಸರು ಭಾಗವತದಷ್ಟು ಪ್ರಾಚೀನ. ಭಕ್ತಿದೇವಿ ಹೇಳುವ ಮಾತದು. ದ್ರಾವಿಡ ದೇಶದಲ್ಲಿ ತಮಿಳುನಾಡಿನಲ್ಲಿ ಹುಟ್ಟಿದ ನಾನು ಕರ್ನಾಟಕಕ್ಕೆ ಬಂದು ಯುವತಿಯಾದೆ. ವೃದ್ಧಿಂ ಕರ್ನಾಟಕೇ ಗತ. ಆಮೇಲೆ ಇನ್ನೂ ಉತ್ತರಕ್ಕೆ ಹೋದೆ, ಗುಜರಾತಿಗೆ ಬಂದೆ. ಅಲ್ಲಿಗೆ ನನ್ನ ಯೌವನ ಜಾರಿತು, ಕೃಶಳಾದೆ, ವೃದ್ಧೆಯಾದೆ ನಾನು. ಮಹಾರಾಷ್ಟ್ರದಲ್ಲಿ ಸ್ವಲ್ಪ ನನಗೆ ಚೈತನ್ಯ ಇತ್ತು. ಉತ್ತರಕ್ಕೆ ಬಂದ ಮೇಲೆ ನಾನು ತುಂಬಾ ಸೋತು ಹೋದೆ.
ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ ಖಳರನ್ನೇ ಕೊಲುವ. ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ ಖಳರನ್ನೇ ಕೊಲುವ.
ಸುಧಾಮ ದ್ವಾರಕೆಗೆ ಬರ್ತಾನೆ. ಹೆಂಡತಿ ಕಟ್ಟಿಕೊಟ್ಟಂತಹ ಅವಲಕ್ಕಿಯ ಗಂಟನ್ನ ಕಂಕುಳಲ್ಲಿ ಇಟ್ಟುಕೊಂಡು ಗೆಳೆತನದ ಪ್ರೀತಿ, ಬಾಲ್ಯದ ಸಹಪಾಠಿ ಎನ್ನುವಂತಹ ಅಭಿಮಾನ, ಆ ಪ್ರೀತಿಯಿಂದ ದ್ವಾರಕೆಗೆ ಬರ್ತಾನೆ. ಆದರೆ ಕಂಕುಳದಲ್ಲಿ ಮುಚ್ಚಿಟ್ಟಂತಹ ಅವಲಕ್ಕಿಯ ಗಂಟನ್ನು ಕೊಡುವುದು ಹೇಗೆ? ಬಡವ ಕೃಷ್ಣನಾದರೂ ದ್ವಾರಕೆಯ ಅತ್ಯಂತ ಶ್ರೀಮಂತವಾದ ಭವ್ಯವಾದಂತಹ ಸೌಧದಲ್ಲಿ ಇರುವವನು, ಮಹಾಮಹಿಮ ಅಂತವನಿಗೆ ಈ ಬಡತನದ ಮುಗ್ಗಲು ಅವಲಕ್ಕಿಯನ್ನು ಕೊಟ್ಟರೆ ಎಷ್ಟು ಸರಿ? ಹೆಂಡತಿಯನ್ನು ಕೊಟ್ಟಿದ್ದಾಳೆ, ಆದರೆ ತಾನು ಕೊಡುವುದು ಹೇಗೆ? ಯಾವ ಮುಖದಲ್ಲಿ ಕೃಷ್ಣನಿಗೆ ಇದನ್ನು ಅರ್ಪಿಸಬಹುದು ಎನ್ನುವ ಗೊಂದಲಕ್ಕೆ ಬಿದ್ದಿರ್ತಾನೆ. ಆದರೆ ಕೃಷ್ಣ ಅದನ್ನೆಲ್ಲ ಅರ್ಥ ಮಾಡಿಕೊಂಡವನು. ಅವನೇ, ಸುಧಾಮ ನನ್ನ ಬಾಲ್ಯದ ಗೆಳೆಯ, ನನಗೇನು ಪ್ರೀತಿಯ ಕಾಣಿಕೆಯನ್ನು ತಂದಿಲ್ಲವೇನೋ ಅಂತ ಕೇಳಿ ಕಂಕುಳದಲ್ಲಿದ್ದ ಗಂಟನ್ನು ತಾನೇ ಎಳೆದು ಸೆಳೆದು ಬಿಚ್ಚಿ ಮುಷ್ಟಿ ತಿನ್ನಲಿಕ್ಕೆ ಶುರು ಮಾಡ್ತಾನೆ. ಒಂದು ಮುಷ್ಟಿ ತಿನ್ನುವಷ್ಟರಲ್ಲಿ ರುಕ್ಮಿಣಿ ದೇವಿ ಬಂದು ಗಂಡನ ಕೈಯನ್ನು ಹಿಡಿದು ನಿಲ್ಲಿಸ್ತಾಳೆ. ಸಾಕು, ಒಂದು ಮುಷ್ಟಿ ತಿಂದ್ರಲ್ಲ, ಇಡೀ ಜೀವನ ಇಡೀ ಅವನ ಸುಖ ಸಂತೋಷ ಪಡುವಷ್ಟು ಸೌಭಾಗ್ಯವನ್ನು ಸುಧಾಮನಿಗೆ ಕೊಟ್ಟ ಹಾಗಾಯಿತು. ಇನ್ನು ಎಲ್ಲ ಅವಲಕ್ಕಿಯನ್ನು ನೀವು ತಿಂದು ಬಿಟ್ಟರೆ ಅವನಿಗೆ ಜನ್ಮ ಜನ್ಮಾಂತರದಲ್ಲಿಯೂ ಕೂಡ ಸೌಭಾಗ್ಯ ಕೊಟ್ಟ ಹಾಗಾಗುತ್ತದೆ ಅನ್ನುವಂತಹ ಮಾತಾಡ್ತಾಳೆ. ತಮಾಷೆಗೆ ಅದು. ಹಾಗೆ ಸುಧಾಮನ ಬಡತನವನ್ನು ನೀಗಿಸುವಂತಹ ಬಹಳ ದೊಡ್ಡ ವರವನ್ನ ಕೃಷ್ಣ ಕರುಣಿಸ್ತಾನೆ. ಕೃಷ್ಣನ ದ್ವಾರಕೆಯಿಂದ ಹಿಂದಿರುಗಿ ಬಂದಂತಹ ಸುಧಾಮ ತನ್ನ ಊರಿಗೆ ಬರ್ತಾನೆ. ತನ್ನ ಮಲೆ ಮನೆ ಗುಡಿಸಲಾಗಿದ್ದದ್ದು ಭವ್ಯವಾದ ಅರಮನೆಯಾಗಿರ್ತದೆ. ಹೆಂಡತಿ ಪೀತಾಂಬರ ಸೀರೆಯನ್ನು ಉಟ್ಟುಕೊಂಡು ಬಂಗಾರದಿಂದ ಭೂಷಿತೆಯಾಗಿ ಮಂಗಳಾರತಿಯನ್ನು ಎತ್ತಿ ಸುಧಾಮನನ್ನು ಬರಮಾಡಿಕೊಳ್ಳುತ್ತಾಳೆ. ಬಡವರಿಗೆ ಭಾಗ್ಯಲಕ್ಷ್ಮೀ ಪತಿಯೇ ಒಲಿದ ಹಾಗೆ. ನಾನು ಪುರಂದರದಾಸರ ಹಾಡನ್ನು ಹೇಳಿದಾಗೆ, ನಮ್ಮ ಭಾಗ್ಯ ನಾರಾಯಣನು, ನಿಮ್ಮ ಭಾಗ್ಯ ಲಕ್ಷ್ಮೀದೇವಿ. ಒಮ್ಮೆ ನಮಗೆ ನಾರಾಯಣ ಒಲಿದ ಅಂತಂದ್ರೆ ಅಷ್ಟೈಶ್ವರ್ಯಗಳು ಸಂಪ್ರಾಪ್ತವಾಗ್ತವೆ. ಹಾಗೆ ಸುಧಾಮ ಬಡವನಾಗಿದ್ದವನು ಕೂಡ ಶ್ರೀಮಂತನಾಗ್ತಾನೆ. ಆದರೆ ಪ್ರತಿನಿತ್ಯ ಹರಿನಾಮ ಸಂಕೀರ್ತನೆಯನ್ನು ಮಾಡುತ್ತಾ ಸುಖವಾಗಿ ಕಾಲ ಕಳೆಯುತ್ತಾನೆ. ಆದರೆ ಕೃಷ್ಣನ ಮುಖ್ಯ ಉದ್ದೇಶ ಏನು? ಜರಾಸಂಧ ವಧೆಯಾಯಿತು, ಕಂಸನ ವಧೆಯಾಯಿತು, ಶಿಶುಪಾಲ ದಂತವಕ್ತ್ರರ ವಧೆಯಾಯಿತು, ನರಕಾಸುರನ ವಧೆಯಾಯಿತು, ಕಾಲಯವನನ ವಧೆಯಾಯಿತು, ಅನೇಕ ದುಷ್ಟರನ್ನು ನಾಶ ಮಾಡಿ ಆಯಿತು. ಕೌರವ ನೂರು ಮಂದಿ ಕೌರವರು ಪಾಂಡವರಿಗೆ ಕೊಡುತ್ತಿದ್ದಂತಹ ಕಷ್ಟದ ದಿನಗಳನ್ನು ದೂರ ಮಾಡಿ ಪಾಂಡವರನ್ನು ಹಸ್ತಿನಾವತಿಯ ಸಿಂಹಾಸನದಲ್ಲಿ ನೆಲೆಗೊಳಿಸುವವರೆಗೆ ತನಗೆ ವಿಶ್ರಾಂತಿ ಇಲ್ಲ. ಮಮ ಪ್ರಾಣಾಹಿ ಪಾಂಡವಾಹ ಅಂತ ಹೇಳ್ತಾನೆ.
ನಗವ ಕರದಿಂದ ನೆಗೆವ ಅದರೊಳಗೆ.
ಅವರಿಗೆ ಕಷ್ಟಗಳನ್ನು ಕೊಡ್ತೇನೆ. ಎಷ್ಟು ಒಳ್ಳೆಯ ಮಾತು ನೋಡಿ. ಯಾರ ಮೇಲೆ ಅನುಗ್ರಹ ಮಾಡಬೇಕು ಅಂತ ನಾನು ನಿರ್ಧಾರ ಮಾಡ್ತೇನೆಯೋ ಅವರಿಗೆ ಪದೇ ಪದೇ ಕಷ್ಟಗಳನ್ನು ಕೊಡ್ತೇನೆ.
ಎಷ್ಟು ಒಳ್ಳೆಯ ಮಾತು. ಹಾಗಾದರೆ ನಮಗೆಲ್ಲ ಕಷ್ಟ ಬರುವುದು ಯಾಕೆ? ಭಗವಂತನ ಅನುಗ್ರಹ ಆಗುತ್ತದೆ ಎನ್ನುವುದಕ್ಕೆ ಇರುವ ಸ್ಪಷ್ಟ ನಿದರ್ಶನ. ಕಷ್ಟದಲ್ಲಿ ಒದ್ದಾಡುತ್ತಾ ಇರುವವರು ಯಾರೂ ಧೃತಿಗೆಡಬೇಕಾಗಿಲ್ಲ. ಅದನ್ನ ತುಂಬಾ ಪಾಸಿಟಿವ್ ಮೀನಿಂಗ್, ಸಕಾರಾತ್ಮಕವಾಗಿ ಅದನ್ನು ಸ್ವೀಕರಿಸಬೇಕು. ಓ, ಭಗವಂತ ನನಗೆ ಈ ಕಷ್ಟವನ್ನು ಕೊಟ್ಟಿದ್ದಾನೆ. ಒಬ್ಬ ಭಿಕ್ಷು ಇರ್ತಾನೆ, ತಿತಿಕ್ಷು. ಬಹಳ ಐಶ್ವರ್ಯ ಇತ್ತವನಿಗೆ ಒಂದು ಕಾಲದಲ್ಲಿ. ಅದೆಲ್ಲ ಬೇರೆ ಬೇರೆ ಕಾರಣಗಳಿಂದ ಕರಗಿ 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 ಕೊನೆಗೆ ಭಿಕ್ಷಾಟನೆ ಮಾಡುವ ಸ್ಥಿತಿ ಬರ್ತದೆ. ಆ ಭಿಕ್ಷಾಟನೆ ಮಾಡುವ ಸ್ಥಿತಿ ಬಂದಾಗ ಬಂಧುಗಳು ಇಲ್ಲ, ಬಾಂಧವರಿಲ್ಲ, ಬಳಗವಿಲ್ಲ, ಯಾರೂ ಅವನಿಗೆ ಸಹಕರಿಸುವುದಿಲ್ಲ. ಬದುಕೇ ಹಾಗೆ. ಉಂಟಾದ ಕಾಲಕ್ಕೆ ನೆಂಟರು ಇಷ್ಟರು, ಉಂಟಾದ ತನ ತಪ್ಪಿ ಬಡತನ ಬಂದರೆ ಕಂಟಕರಂತೆ ಬಾಗಿಲ ಕಾಯುವ. ಶ್ರೀಮಂತಿಕೆ ಇರುವಾಗ, ಸುಸ್ಥಿತಿ ಇರುವಾಗ, ಅಧಿಕಾರ ಇರುವಾಗ ಬಂಧು ಬಳಗ ಎಲ್ಲರೂ ಇರುತ್ತಾರೆ. ಕಷ್ಟ ಬಂದಾಗ, ದಾರಿದ್ರ್ಯ ಬಂದಾಗ, ಅಧಿಕಾರ ನಷ್ಟವಾದಾಗ, ಸ್ಥಾನ ಭ್ರಷ್ಟವಾದಾಗ ನಮ್ಮ ಹತ್ತಿರ ಯಾರು ಸುಳಿಯುವುದಿಲ್ಲ. ಆಮೇಲೆ ಕಷ್ಟಗಳು ಬಂದಾಗಲೂ ಕೂಡ ನಾವು ಯೋಚಿಸಬಾರದು, ಭಗವಂತ ನಮ್ಮ ಮೇಲೆ ಕೃಪೆ ಮಾಡುವುದಕ್ಕಾಗಿಯೇ ಈ ಕಷ್ಟವನ್ನು ಕೊಟ್ಟಿದ್ದಾನೆ ಅಂತ ನಾವು ಅದನ್ನು ಸಕಾರಾತ್ಮಕವಾಗಿ, ಇತ್ಯಾತ್ಮಕವಾಗಿ ಯೋಚನೆ ಮಾಡಿದರೆ ಒಂದು ಶ್ರದ್ಧೆ, ಕಷ್ಟವನ್ನು ಎದುರಿಸುವ ಛಲ ನಮಗೆ ಸಾಧ್ಯವಾಗುತ್ತದೆ ಅಂತ ಭಗವಂತ ತಿತಿಕ್ಷು ಗೀತೆಯನ್ನು, ಭಿಕ್ಷು ಗೀತೆಯನ್ನ ಹೇಳ್ತಾನೆ. ಶ್ರೀಮಂತನಾದವನು ದರಿದ್ರನಾದ, ಆ ದರಿದ್ರನಾದವನಿಗೆ ಊರಿನಲ್ಲಿ ಯಾರೂ ಕೂಡ ಸಹಕಾರ ಮಾಡಲಿಲ್ಲ. ಅಷ್ಟೇ ಅಲ್ಲ, ಕಲ್ಲು ಹೊಡೆದ್ರು, ಮುಳ್ಳಿನ ಕೋಲಿನಿಂದ ಬಡಿದರು, ಛೀ ತೊಲಗಾಚೆ ಅಂತ ಹೇಳಿದರು. ಆಗ ಅವನು ಭಗವಂತನ ಧ್ಯಾನ ಮಾಡದೆ ಜೀವನವನ್ನ ಮುಗಿಸಿಕೊಂಡು ಪರಂಧಾಮ ಯಾತ್ರೆಯನ್ನು ಮಾಡಿದ ಅಂತ ಹೇಳುವಂತಹ ಒಂದು ಚಿಕ್ಕ ಗೀತೆ. ಹೀಗೆ ಎಲ್ಲ ತಾತ್ವಿಕ ಅರ್ಥಗಳನ್ನ ಕೃಷ್ಣ ಉದ್ಧವನಿಗೆ ಹೇಳಿ, ನೀನು ಇನ್ನು ಮುಂದೆ ಇಲ್ಲಿ ಇರಬೇಡ, ಬದರಿಕಾಶ್ರಮಕ್ಕೆ ಹೊರಟು ಹೋಗು ಅಂತ ಕಳಿಸಿಬಿಡು. ಕುಂತಿ ಕೃಷ್ಣನ ಹತ್ತಿರ ಇದೇ ಮಾತನ್ನ ಹೇಳ್ತಾಳೆ ಒಮ್ಮೆ, ಕೃಷ್ಣ, ನಮಗೆ ಯಾವಾಗಲೂ ಕಷ್ಟವನ್ನೇ ಕೊಡುವುದು, ಅತ್ಯಂತ ಶ್ರೇಷ್ಠವಾದಂತಹ ಒಂದು ಕೊಟೆ.
ಪೊಗುವ ನರರ ಕಂಡು ನಗುವ, ನಗವ ಕರದಿಂದ ನೆಗೆವ ಅದರೊಳಗೆ ಪೊಗುವ ನರರ ಕಂಡು ನಗುವ, ನಲಿವ ಬೆಣ್ಣೆಯನು ಮೆಲುವ ಕೃಷ್ಣನ ಮಗೊಲಿವ, ಕಳರನ್ನೇ ಕೊಲುವ. ಕಡೆವ ಕೋಲನ್ನು ಪಿಡಿದ ಭೂಷಣವ ತೊಡುವ ಪಟ್ಟೆಗಳ ನುಡುವ, ಕಡೆವ ಕೋಲನ್ನು ಪಿಡಿದ ಭೂಷಣವ ತೊಡುವ ಪಟ್ಟೆಗಳ ನುಡುವ, ನಲಿವ ಬೆಣ್ಣೆಯನು ಮೆಲುವ ಕೃಷ್ಣನ ಮಗೊಲಿವ, ಕಳರನ್ನೇ ಕೊಲುವ. ಬಡವರ ಭೀಷ್ಟಗಳ ಕೊಡುವ, ದುರಿತಗಳ ಜಡಿವ, ದೈತ್ಯರನು ಬಡಿವ, ಬಡವರ ಭೀಷ್ಟಗಳ ಕೊಡುವ, ದುರಿತಗಳ ಜಡಿವ, ದೈತ್ಯರನು ಬಡಿವ, ನಲಿವ ಬೆಣ್ಣೆಯನು ಮೆಲುವ ಕೃಷ್ಣನ ಮಗೊಲಿವ, ಕಳರನ್ನೇ ಕೊಲುವ.
ಅಕ್ಲೇರು ಪರಮಚಿತ ಆಯುಷ್ಯ ಆರೋಗ್ಯ ಮಾನಸಿಕ ನೆಮ್ಮದಿ ಒದಗಾದ ಪೊತ್ತು ಇಷ್ಟಾರ್ಥನ ಮಾತೇರು ಪರಮಾನುಗ್ರಹ ಅಂತುಕೊಳ್ಳು ಅಂತರಂತ ಕಿಂಚಿತ್ ಭಾಗನ ದೇವರ ಸಂತೋಷ ಸ್ವೀಕಾರ ನಮ್ಮ ಮಾತ್ರ ಇಷ್ಟಾರ್ಥನೆ ಪರಮಾನುಗ್ರಹ ಅಂತುಕೊಳ್ಳೆ ದೇವರ ಯಾಪಂಡ ಆ ದೇವರ ಪ್ರಸನ್ನ ಕಣಕೈಕಿಟ್ಟು ಪ್ರಾರ್ಥನೆ ಅಂತೋನಿಕ.
ಯಾವುದೇ ಚಿಂತೆಯನ್ನು ಮಾಡದೆ ಭಕ್ತಿಯ ಪರಾಕಾಷ್ಠತೆಯಿಂದ ಭಾಗವತ ಕಥಾಮೃತವನ್ನು ನೀನು ಸವಿ, ನಿನಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ತಾರೆ. ಪರೀಕ್ಷಿತ ಅದಕ್ಕೆ ಸಿದ್ಧನಾಗಿ ಶುಕ ಮಹಾಮುನಿಗಳಿಂದ ಭಾಗವತ ಶ್ರವಣವನ್ನು ಆರಂಭ ಮಾಡ್ತಾರೆ. ಹನ್ನೆರಡು ಸ್ಕಂದಗಳ ಹದಿನೆಂಟು ಸಾವಿರ ಶ್ಲೋಕಗಳ ಭಾಗವತ ಮಹಾಪುರಾಣದ ಕಥಾಶ್ರವಣ ಏಳು ದಿನಗಳ ಕಾಲ ನಡೆಯುತ್ತದೆ. ಸೃಷ್ಟಿಯಿಂದ ತೊಡಗಿ ಈ ವೈವಸ್ವತ ಮನ್ವಂತರದ ಕಲಿಯುಗ ಆರಂಭ ಆಗುವವರೆಗಿನ ಕಥೆ, ಸೂರ್ಯವಂಶದವರ ಕತೆ, ಚಂದ್ರವಂಶದವರ ಕತೆ, ರಾಮಾಯಣದ ಕತೆ, ಮಹಾಭಾರತದ ಕತೆ ಎಲ್ಲವನ್ನೂ ಒಳಗೊಂಡಂತಹ ಭಾಗವತ ಪುರಾಣವನ್ನು ವೇದವ್ಯಾಸರು ತನ್ನ ತಂದೆ ರಚನೆ ಮಾಡಿದ ಕಾವ್ಯವನ್ನು, ಪುರಾಣವನ್ನು ಮಗನಾದ ಶುಕಮುನಿ ಪರೀಕ್ಷಿತನಿಗೆ ವಿವರಿಸಲಿಕ್ಕೆ ತೊಡಗುತ್ತಾರೆ ಅನ್ನುವುದು ಇದರ ವಿಶೇಷತೆ.
ಸಾವಿರಾರು ಜನ ಬಂದು ಆ ಕಥಾಶ್ರವಣದಲ್ಲಿ ಪಾಲ್ಗೊಳ್ಳುತ್ತಾರೆ. ಯಾಕೆಂದ್ರೆ ಭಗವಂತನನ್ನು ಒಲಿಸುವಂತಹ ಒಂಬತ್ತು ವಿಧದ ಭಕ್ತಿಗಳಲ್ಲಿ ಮೊದಲನೆಯ ಸ್ಥಾನ ಇರುವುದೇ ಶ್ರವಣ ಭಕ್ತಿಗೆ. ಶ್ರವಣಂ ಕೀರ್ತನಂ ಚೈವ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಇದು ಒಂಬತ್ತು ಭಕ್ತಿಯ ಪ್ರಭೇದಗಳು. ಅದರಲ್ಲಿ ಮೊದಲ ಸ್ಥಾನ ಶ್ರವಣ, ಕೇಳುವುದು, ಕಥೆಯನ್ನು ಕೇಳುವುದು. ಕೇಳುವುದು ಎನ್ನುವುದಕ್ಕಿಂತಲೂ ಆಲಿಸುವುದು ಎನ್ನುವುದು ಹೆಚ್ಚು ಸರಿಯಾದ ಪ್ರಯೋಗ. ನಾನು ನಿನ್ನೆ ನೋಡುವುದು ಬೇರೆ, ಕಾಣುವುದು ಬೇರೆ ಅಂತ ಹೇಳಿದ ಹಾಗೆ ಕೇಳುವುದು ಬೇರೆ, ಆಲಿಸುವುದು ಬೇರೆ. ಇಂಗ್ಲಿಷಿನಲ್ಲಿ ಕೇಳುವುದು ಹಿಯರಿಂಗ್ ಅಷ್ಟೇ, ಆಲಿಸುವುದು listening. Listening is a skill. ಕೆಲವರಿಗೆ ಈ ಲಿಸನಿಂಗ್ ಅನ್ನುವ ಶ್ರವಣ ಕೌಶಲ ಇರೋದಿಲ್ಲ. ಅವರೇ ಮಾತಾಡ್ತಾ ಇರ್ತಾರೆ, ಹೇಳಿದ್ದನ್ನು ಸರಿಯಾಗಿ ಕೇಳಿಸಿಕೊಳ್ಳೋದಿಲ್ಲ. ಅದು ಒಂದು ಕೋಮಲ ಕೌಶಲಗಳಲ್ಲಿ ಒಂದು. ಆಧುನಿಕ ವಿದ್ಯಾಭ್ಯಾಸದಲ್ಲಿ ಕೂಡ ಅದನ್ನು ನಾವು ಕಲಿತೇವೆ. ಆ ಕೌಶಲವನ್ನ ಕರಗತ ಮಾಡಿಕೊಂಡಾಗ ಕಥೆಯನ್ನು ಕೇಳುವಲ್ಲಿ ಮನಸ್ಸು ಮಗ್ನವಾಗುತ್ತದೆ. ಮನಸ್ಸು ಮಗ್ನವಾದಾಗ ಆ ಕಾಲದ ಅನೇಕ ನೀತಿಯನ್ನು, ಮೌಲ್ಯವನ್ನು ಮನಸ ಸ್ಮರಿಸಲಿಕ್ಕೆ ಸಾಧ್ಯವಾಗುತ್ತದೆ. ನಮ್ಮ ವ್ಯಕ್ತಿತ್ವದ ಪರಿವರ್ತನೆಯಲ್ಲಿ ಅದು ಸಹಾಯಕವಾಗುತ್ತದೆ ಎನ್ನುವುದರ್ಥ. ಈ ಶ್ರವಣ ಭಕ್ತಿಗೆ ಪರೀಕ್ಷಿತನೇ ಬಹಳ ಮುಖ್ಯವಾದ ಉದಾಹರಣೆ.
ಶರಣನಾಯಕನ ಚರಣದ್ವಯಕ್ಕೆ ಪುರಹರಣ ಮಸ್ತಕಾಭರಣ. ಶರಣನಾಯಕನ ಚರಣದ್ವಯಕ್ಕೆ ಪುರಹರನ ಮಸ್ತಕಾಭರಣ.
ವಸಂತ ಭಾರದ್ವಾಜರು ನನಗೆ ಗುರುಗಳಾಗಿದ್ದರು. ಈ ವಿಷಯದಲ್ಲಿ ಅಲ್ಲದಿದ್ದರೂ ಬ್ಯಾಂಕಿಂಗ್ನಲ್ಲಿ ನಾನು ಬ್ಯಾಂಕಿಗೆ ಸೇರುವಾಗ ನಮ್ಮ ತರಬೇತಿಯಲ್ಲಿ ಅವರು ಇಲ್ಲಿ ನನಗೆ ತರಬೇತಿಯನ್ನು ಕೊಟ್ಟಿರುತ್ತಾರೆ. ಆದರೆ ಅವರ ಆ ಮಾತುಗಾರಿಕೆಯಾಗಲಿ ವಿದ್ವತ್ತಾಗಲಿ ಅದರ ಒಂದು ಅಂಶವೂ ನನ್ನ ಹತ್ರ ಇಲ್ಲ. ಆದರೆ ನನಗೆ ಒಂದು ಹೆಮ್ಮೆಯಿಂದ ಹೇಳಿಕೊಳ್ಳಿಕ್ಕೆ ಆಗ್ತದೆ, ವಸಂತ ಭಾರದ್ವಾಜ ಅವರ ಶಿಷ್ಯ ಅಂತ. ಅದೊಂದು ಅತಿಯಾದ ಪರಿಚಯ ಅವಜ್ಞೆಗೆ ಕಾರಣವಾಗ್ತದೆ ಎಂದು ಮೊದಲಿನವರು ಹೇಳಿದ್ದಾರೆ. ನಾನು ಅದನ್ನು ದುರುಪಯೋಗ ಪಡಿಸಿಕೊಂಡಿಲ್ಲ ಅಂದುಕೊಂಡಿರ್ತೇನೆ. ಈಗ ನಿಮ್ಮೆಲ್ಲರ ಪರವಾಗಿ ಅವರನ್ನು ನಾನು ಈ ಸಮಾರೋಪ ಸಮಾರಂಭಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಗೋದಾರಿಯಲಿ ಗಣನಾಥನ ವಂದಿಸುವುದಾರಿಯಲಿ ಗಣನಾಥನ.
ಸಂದೇಹ ಸಲ್ಲ ಶ್ರೀಹರಿಯ ನೀದ ಕುಂಟು ವಂದಿಸುವು ಆದಿಯಲಿ ಗಣನಾಥನ.
ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ ಹಳದನ್ನೇ ಕೊಲುವ.
ಎಲ್ಲರಿಗೂ ನಮಸ್ಕಾರ. ಈ ಸನ್ಮಾನ ಪತ್ರವನ್ನು ಬರೆದವರು Yekkuru ವಲಯದ ಸದಸ್ಯರಾದ ವಿದ್ವಾನ್ ಪ್ರಶಾಂತ್ ಆಚಾರ್ ಇವರು.
ಶ್ರೀಕೃಷ್ಣಾಯ ನಮಃ. ಸನ್ಮಾನ ಪತ್ರ. ಶ್ರೀ ಮಧುಸೂದನ್ ಭಟ್ ಮತ್ತು ಶ್ರೀಮತಿ ಸುಮತಿ ಇವರ ದಾಂಪತ್ಯದ ಹಿರಿಯ ಕೂಸಾಗಿ ಜನ್ಮಕ್ಕೆ ಬಂದಿರಿ. ಕರಪಿಡಿದು ನಡೆಸಿದರು, ಮತಿಗೆ ಬೇಕಾದ ವಿದ್ಯೆಗೆ ಅಡಿಪಾಯ ಹಾಕಿದರು ಜನನೀ ಜನಕರು. ಮುಬ್ಬಿನ ಹೊತ್ತಲ್ಲಿ ಎದ್ದು ತಬ್ಬಿಕೊಂಡಿರಿ ಪುಸ್ತಕಗಳ, ಮಸ್ತಕಕ್ಕೆ ಇಳಿಸಿಕೊಂಡಿರಿ ಮೌಲ್ಯ ವಿಚಾರಗಳ. ನಾಟಕಗಳು, ಕಾದಂಬರಿಗಳು, ರಾಮಾಯಣ, ಮಹಾಭಾರತ, ಪುರಾಣಗಳ ತಲಸ್ಪರ್ಶಿ ಅಧ್ಯಯನದಿಂದ ಲೆಕ್ಕವಿಲ್ಲದಷ್ಟು ಸಾಹಿತಿಗಳ, ಕವಿಗಳ, ವಿದ್ವಾಂಸರುಗಳ ಒಡನಾಟದಿಂದ ಗಳಿಸಿದ ಉತ್ತಮ ಜ್ಞಾನದಿಂದ ವಸ್ತುನಿಷ್ಠವಾಗಿ ವಿಮರ್ಶೆಗಳ, ಸಾಹಿತ್ಯ ಕಾವ್ಯ ಮೀಮಾಂಸೆಗಳ, ಜಾನಪದ, ಯಕ್ಷಗಾನ ಕಲಾ ಪ್ರಕಾರಗಳ, ಸಮಾಸ, ಸಂಧಿ, ವೃತ್ತಗಳು, ಲಘು, ಗುರು, ಮಾತ್ರೆ, ಗಣಾದಿ ವ್ಯಾಕರಣ ಸೂತ್ರಗಳ ಅರಗಿಸಿಕೊಂಡು ಅಂತರ್ಮುಖಿಯಾಗಿ ಭಗವದ್ಗೀತೆಯ ಅಧ್ಯಯನ ಮಾಡಿ ಸರಳವಾಗಿ ಗೀತಾಭಾವಗಾನವಾಗಿ ಹೊಮ್ಮಿಸಿದಿರಿ. ಭಾರತೀಯ ಭಾಷೆಗಳ ಜತೆಯಲ್ಲಿ ಆಂಗ್ಲ ಭಾಷೆಯಲ್ಲಿ ಪ್ರೌಢಿಮೆ ಪಡೆದು ವಿತ್ತ ಸಂಸ್ಥೆಯಲ್ಲಿ ಉದ್ಯೋಗಿಯಾದಿರಿ. ರಮ್ಯವಾದ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗಿಯಾಗಿ ಸಂಪನ್ಮೂಲ ವ್ಯಕ್ತಿಯಾಗಿ, ಕವಿಯಾಗಿ, ಅವಧಾನಿಯಾಗಿ ದ್ವಾದಶಕ್ಕೂ ಅಧಿಕವಾಗಿ ರಚಿಸಿದ ಸಾಹಿತ್ಯ ಕೃತಿಗಳು, ಲೇಖನಗಳು, ಯಕ್ಷಗಾನ ಪ್ರಸಂಗಗಳಿಂದ ಜನಪ್ರಿಯರಾದಿರಿ. ವಿತ್ತ ಸಂಸ್ಥೆಯಲ್ಲಿಯೂ ಅಧ್ಯಾಪಕರಾಗಿ ಅಲ್ಲಿಯೂ ಶಿಷ್ಯರನ್ನು ಸಂಪಾದಿಸಿಕೊಂಡಿರಿ. ರುಕ್ಮಿಣಿ ಸತ್ಯಭಾಮ ಸಹಿತ ಶ್ರೀ ಗೋಪಾಲಕೃಷ್ಣ ದೇವರಾನುಗ್ರಹದಿಂದ ನಿತ್ಯವೂ ಸಂಸಾರದಲ್ಲಿ ವಸಂತಗೀತಾ, ಭಾಮಿನಿ ಭಾಷಿಣಿ ಕಾರಕರಾಗಿ ಸುಖ ಸಂಸಾರ, ಪತ್ನಿ ಪುತ್ರಿಯರ ಜೊತೆಗೆ ನೂರ್ಕಾಲ ಪುರಾಣ ಪ್ರವಚನ, ಸಾಹಿತ್ಯ ಸೇವೆ, ಅವಧಾನಗಳ ಅವ್ಯಾಹತವಾಗಿ ನಡೆಸುವಂತಾಗಲಿ. ಕಬ್ಬಿಗರಾಗಿ ಕಬ್ಬಿನಾಲೆಯ ಹೆಸರನ್ನು ಎತ್ತರಿಸಿದ ನಿಮ್ಮ ಕುಟುಂಬ ಆರೋಗ್ಯ, ನೆಮ್ಮದಿ, ಸುಖ ಸಂತೋಷದಿಂದ ದೀರ್ಘವಾಗಿ ಬಾಳುವಂತಾಗಲೆಂದು Yekkuru ಸುಬ್ರಹ್ಮಣ್ಯ ಮಠದ ಅನಂತನಾಗ ದೇವರಲ್ಲಿ ಪ್ರಾರ್ಥಿಸುವ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಸದಸ್ಯರು, ಶಿವಳ್ಳಿ ಸ್ಪಂದನ ಅಳಪೆ, Yekkuru ವಲಯ, ಮಂಗಳೂರು.
ತಾರೀಕು ಒಂಬತ್ತು ಸೋಮವಾರದಿಂದ ತಾರೀಕು ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರದವರೆಗೆ Yekkuru ಸುಬ್ರಹ್ಮಣ್ಯ ಮಠದಲ್ಲಿ ಶ್ರೀಮತಿ ವಿದ್ಯಾ ಮತ್ತು ಶ್ರೀ ರಾಘವೇಂದ್ರ ಭಟ್ ಇವರ ನೇತೃತ್ವದಲ್ಲಿ ನಡೆದ Sri Madbhagavat Sapthahದ ಶುಭಾವಸರದಲ್ಲಿ ಪ್ರವಚನಕಾರರಾದ ಶ್ರೀ ಕಬ್ಬಿನಾಲೆ ವಸಂತ ಭಾರದ್ವಾಜರಿಗೆ ಅರ್ಪಿತವಾದ ಸನ್ಮಾನ ಪತ್ರ.
ಶರಣನಾಯಕನ ಚರಣದ್ವಯಕ್ಕೆ ಪುರಹರಣ ಮಸ್ತಕಾಭರಣ. ಶರಣ ಜನರಹಿತ ಕರಣ ಹಯವದನ. ಶರಣ ಜನರಹಿತ ಕರಣ ಹಯವದ ಸ್ಮರಣ ಭವಕ್ಕೆ ಸಂಹರಣ. ಶರಣ ಜನರಹಿತ ಕರಣ ಹಯವದನ ಸ್ಮರಣ ಭವಕ್ಕೆ ಸಂಹರಣ. ನಲಿವ ಬೆಣ್ಣೆಯನು ನಲಿವ ಬೆಣ್ಣೆಯ ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ ಕಳರನ್ನೇ ಕೊಲುವ. ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ ಕಳರನ್ನೇ ಕೊಲುವ. ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ ಕಳರನ್ನೇ ಕೊಲುವ. ಅರವಿಂದಂ ಮುಖಾರವಿಂದೇ ವಿನಿವೇಶಯಂತಂ
ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತಾ ಶ್ರೀ ಅನಂತನಾಗ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಭಾಗವತ ಸಪ್ತಾಹದ ಸಮಾರೋಪ ಸಮಾರಂಭಕ್ಕೆ ನಮ್ಮ ಜೊತೆ ಮುಖ್ಯ ಅತಿಥಿಯಾಗಿ ಕಳೆದ ಏಳು ದಿವಸದಿಂದ ನಮ್ಮನ್ನು ಆಧ್ಯಾತ್ಮಿಕತೆಗೆ ಕೊಂಡೊಯ್ದು ಆಧ್ಯಾತ್ಮಿಕವನ್ನು ಆಧುನಿಕತೆಯ ಒಟ್ಟಿಗೆ ಅತ್ಯದ್ಭುತವಾಗಿ ಹೇಳಿ ಆಧ್ಯಾತ್ಮಿಕ ತೃಷೆಯನ್ನು ಇನ್ನೂ ಹೆಚ್ಚಿಸಿದ ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜರವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಅನಂತ ಅನಂತ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ವಟಸ್ಯ ಪತ್ರಸ್ಯ ಪುಟೇ ಶಯಾನಂ. ವಟಸ್ಯ ಪತ್ರಸ್ಯ ಪುಟೇ ಶಯಾನಂ ಬಾಲಂ.
ಮುಕುಂದಂ ಮನಸಾ ಸ್ಮರಾಮಿ ಬಾಲಂ
ಕಷ್ಟಾನಿ ಪ್ರಣಶ್ಯಂತು ದುರಿತಾನಿ ಭಯಾನಿ ಚ ಶಾಂತಿರ್ಭವಂತು ಸ್ತುತಃ. ಮಂಗಲಂ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ. ಸ್ವಾಮಿ ದಾನ ಜಗದಾಲಕ ಮಾತ ಮುಳಂಜಿ ನಿಮಿಷದ ನಿರಂತರ ಜ್ಞಾನ ಯಜ್ಞ ಮಾತ ಅಂತ ಇನಿ ದಿನೋಟ ಮಾತ ಸಮಾರಂಭ ಮಾತ ಮಾತ ಕರ್ತವ್ಯ ಮಾತ ಪೂರ್ಣ ಮಾತ ಅಂತ ಒಂಜಿ ವಾರದ ಕರ್ತವ್ಯನು ಮುರಂಚ ಶುಕ್ರ ಮಾತ ಸಮರ್ಪಣೆ ಮಾತ ಅಂತ ಅವಾಗ ಪಂಡಾಗ ಕೆಲವೊಂದು ಮಾತ ಯಜ್ಞಗಳು ಉಂಟು. ಅವಾಗ ಜ್ಞಾನ ಯಜ್ಞ ಅಂಚನೆ ಆ ದ್ರವ್ಯ ಯಜ್ಞ ಇಂಚ ಮಾತ ಸುಮಾರು ಯಜ್ಞ ಉಂಟು. ನಮ್ಮ ಭಗವದ್ಗೀತೆ ಕೃಷ್ಣದೇವರು ಪನ್ಪೇರು. ಐಟ್ಲ ಮುಖ್ಯವಾದ ಈ ಬಾಕಿದ ಪುರಾಣಗಳು ಮಾತ್ರ ಉಂಟು. ವೇದವ್ಯಾಸರೇ ಪದ್ಮೈಮ ಪುರಾಣಗಳು ಮಾತ್ರ ರಚನೆ ಮಾಡ್ತಾರೆ. ಆಂಡ ಇಟ್ಟು ಒಯ್ಟ್ಲ ಐಕ್ ವಿಶೇಷ ಯಜ್ಞ ಅನ್ನೋ ಶಬ್ದ ಒಂದು ಸಾಮಾನ್ಯವಾದ ಇಜ್ಜಿ. ಯಾಕೆಂದ್ರೆ ಅವರನ್ನು ಮಾರ್ಕಂಡೆ ಪುರಾಣ ಒಂದು ನಾನಾಗ ಪುರಾಣ ಪ್ರವಚನದ ಆತಿ ಬಂದ್ಬಿಡೋಣ ಪುರಾಣ ಮಾರ್ಕಂಡೆ ಪುರಾಣ ಯಜ್ಞ ಅಂತ ಇನ್ನೊಂದು ವಿಶೇಷ ನೈಕೆಯನ್ನು ಕೊಡ್ತಾರೆ. ಆಂಡ ಒಂಜಿ ಪುಣ್ಯಕ್ಕೆ ಬಂದಾಗ ಅವು ಭಾಗವತ ಸಾರಿ ಭಾಗವತ ಯಜ್ಞ ಅಂದೇ ಪನ್ಪೇರು. ಯಾಕೆಂದ್ರೆ ನಮ್ಮ ಸುರುತಾನೆ ಬಂದಿರ ಆಯ್ತು ವೈಭವ ಅಂಚನೆ ಆಯ್ತು ಮಾತ ವಿಶೇಷ ಮಾತ ಬಂದೆ. ಅವಾಗ ಆ ಪ್ರಕಾರವಾದ ಅನ್ಸುಪ್ನು ಆ ಏನ ಭಾಗ ಸಪ್ತಾಹ ಮಾತ ದೇವರ ಸನ್ನಿಧಾನ ಉಂಟೆ ಒಂಜಿ ಮಾತ ಸಮರ್ಪಣೆ ಯೋಗ ಭಾಗ್ಯ ಮಾತ ಪ್ರಾಪ್ತಿಯಾದ. ಅವಾಗ ಈ ಕಡೆ ಬಂದಿರಿ ಕರ್ತಾಕಾರ ಕರ್ತ ಅನುಮೋದಕ ಅಂದೆ ಸುಕರ್ಮೆ ದುಷ್ಕರ್ಮ ಕರ್ತವಾರ್ಥಂ ಭಾಜನ ಅಂದೆ ನಾಲ್ಕು ಜನ ಈ ವಿಷಯ ಉಂಟು ಮಾತ ಕರ್ತವ್ಯ ಉಂಟು ಸಮಪಾಲು ಉಂಟು ಒಂದು. ಅವಾಗ ಎಂಕ್ಲೆಗ್ ಒಂಜಿ ಯೋಗ ಯಾಕೆಂದ್ರೆ ನನಗ ನಮ್ಮ ಏಪಲ ನೂಲುನು ದೇವರಿಗೆ ಪಾಡುಲ್ಲ ಅನಿವಾರ್ಯ ಮುಂಜಿ ಬೇತ ವಿಷಯ ವಿಷಯ ಬಿಟ್ಟು ನನಗ ತೀಲ ಮಾತ ನಮ್ಮ ಏಪಲ ನೂಲು ದೇವರಿಗೆ ಪಾಡ್ದೆ. ಆಂಡ ಪುಷ್ಪವನ್ನು ಕಟ್ಟಿನಾಗ ಆ ನೂಲನ್ನು ದೇವರಿಗೆ ಪಾಡುವ. ಯಾಕೆಂದ್ರೆ ನನಗ ಐಕೆ ಮಹತ್ವ ಬರ್ಪುಂಡು ಅಂಚನೆ ಇವಾಗ ಮಾತ್ರ ಒಂಜಿ ಜಾತ್ರೆ ಸೇವೆ ಅನ್ಬಾರಂತೆ. ಅವಾಗ ಏರ್ಲ ದುಂಬೊಂಜಿ ಕಾಲ ಇತ್ತೆ ಮುಲ್ಪ ಆಂಡ ಜಾತ್ರೆ ಒಂಜಿ ಕಾರಣಾಂತರ ಚೂರು ದೂರ ಆದಿತ್ತನೆ ತಂತ್ರೊಳ ನೇತೃತ್ವ ಅನ್ನಾಗ ಮೂಲ ರಾಗಣ್ಣರು ಮಾತ್ರ ಸಹಕಾರ ಅನ್ನಾಗ ಪುಟ ದಿಕ್ಕಿನ ಅವಲ ಕಾಲ ಉಂಟು. ಏನು ಈತ ಒಂಜಿ ವಾರ ಪೂಜೆ ಅಂತ ಇತ್ತಿ ಅವಾಗ ಬರ್ನಾಗೆಲ್ಲ ಬತ್ತೆ ಮುಟ್ಟಿ ನೀರು ಪೂಜೆ ಅಂತ ಬಂಡ ಒಳ್ಳೆ ಬತ್ತಿದ್ದಿ ಅವಲ ಈ ರೀತಿ ಪುಣ್ಣಮಿದ ಪರ್ಯಂತವಾದ ವಿಶೇಷವಾದ ಎಂಕಲ ಒಂದು ಸಹಕಾರ ಅನುಮತಿ ಕೊಳ್ಳಕ್ಕೆ ತಂತ್ರೊಳೆಗಳ ಅದೇ ರೀತಿಯಾದ ಬ್ರಾಹ್ಮಣ ಸಂಘದ ಮಾತ ಅವಕಾಶ ಅಂತ ಕೊಳ್ಳಿಲ್ಲ ಆ ದೇವರ ಮಾತ್ರ ಪ್ರಾರ್ಥನೆ ಅಂತುಂಟು. ಈ ಸಂಘ ಕೂಡ ಪ್ರಯತ್ನ ಮಾಡ್ತೇನೆ. ನನ್ನ ತುಪ್ಪದ ಕಾಲ ಉಂಟ ತಂತ್ರ ಆಚಾರ ಮಾಡ್ಲಕ್ಕನೆ ಕೆಲವೊಂದು ಕರ್ತವ್ಯಗಳು ಮಾತ್ರ ಈ ಕ್ಷೇತ್ರ ಉಂಟು ಅಂತ ಒಂದು ತನ್ಮೂಲಕ ಮಾತನೆ ಪಡ್ಪಂಚುಪುನ ದಾದೊಂಜಿ ಆಪತ್ತಲು ತೊಂದರೆ ತಾಪತ್ರಯ ಪರಿಹಾರ ಬದ್ಬುತ್ತು ಅಗ್ಲಗ ಕೂಡ ಇಷ್ಟ ತನ್ನ ಮಾನಸಿಕ ನೆಮ್ಮದಿ ಬೋಡಾಪನ ಚಿತ್ನ ಆ ಸಕಲ ಸನ್ಮಂಗಲ ಮಾತ ಭಗವಂತೆ ಪರಮಾನುಗ್ರಹ ಅಂತಗಳು ಕಿರಿಮೋಟ ಅನ್ಪಂಚಿತ್ನ ಜಾಗೊಂಜಿ ಕರ್ತವ್ಯ ಮಾತಂಡು ಮಹಾಂತ ಭಗವಂತನ ಚಿತ್ತ ಮಾತ ಬರೆದೆ ಅದು ಸಂಪೂರ್ಣ ಫಲನ ಮಾತ ಇಂಗ್ಲೇಗ್ಲ ಇಂಗ್ಲ ಸಂಸಾರಂಗು ಅವೇ ರೀತಿ ಆತ ಇಡೀ ಬ್ರಾಹ್ಮಣ ಸಂಘ ಮಾತ ದೇವರ ಪರಮಾನುಗ್ರಹ ಅಂತಕೊಳ್ಳ ದೇವರ ಪಂತ ದೇವರ ಪ್ರಾರ್ಥನೆ ಪ್ರಸಾದ.
ಅಸ್ತು
ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮಾವಿದಾಶೋಭಮಾನಂ ಧಾನ್ಯಂ ಧನಂ ಪಶುಂ ಬಹುಪುತ್ರಲಾಭಂ ಶತಂ ಸಂವತ್ಸರಂ ದೀರ್ಘಮಾಯುಃ.
ಇಷ್ಟಾರ್ಥ ಸಿದ್ಧಿರಸ್ತು.
ಮನಸ ಸ್ಮರಾಮಿ. ನಲಿವ ಬೆಣ್ಣೆಯನ್ನು ಮೆಲುವ ಕೃಷ್ಣ ನಮಗೊಲಿವ ಖಳರನ್ನೇ ಕೊಲುವ. ನಲಿವ ಬೆಣ್ಣೆಯನ್ನು ಮೆಲುವ ಕೃಷ್ಣ ನಮಗೊಲಿವ ಖಳರನ್ನೇ ಕೊಲುವ. ನಗವ ಕರದಿಂದ ನೆಗೆವ ಅದರೊಳಗೆ ಪೊಗುವ ನರರ ಕಂಡು ನಗುವ. ನಗವ ಕರದಿಂದ ನೆಗೆವ ಅದರೊಳಗೆ ಪೊಗುವ ನರರ ಕಂಡು ನಗುವ. ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ ಖಳರನ್ನೇ ಕೊಲುವ.